ನಮಸ್ತೆ, ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಮಂಡೇ ಈವ್ನಿಂಗ್ ರೊಟೀನ್ ಇದು. ಆ್ಯಕ್ಚುಲಿ ನಿನ್ನೆ ವಿಡಿಯೋ ಹಾಕಿದಾಗ ತುಂಬ ಜನ ಅಕ್ಕ ಕಲರ್ಸ್ ಹೇಳಿ, ದೇವ್ರದ್ದು ವಿಶೇಷತೆ ಹೇಳಿ, ಅಕ್ಕ ಯಾವ ದಿನ ಏನು ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ರಿ. ಅದನ್ನು ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ರೆಸಿಪಿನೂ ಸಹ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನ್ನ ರೆಸಿಪಿನ ತುಂಬ ಜನ ಮಿಸ್ ಮಾಡ್ಕೊತಾ ಇದ್ದೀರಾ. ಹಾಗಾಗಿ ಇವತ್ತು ರೆಸಿಪಿನೂ ಸಹ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ಎಲ್ಲ ನೋಡಿ, ಓಕೆನಾ? So let's start the video. Guys, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಬಿಸಿಲು, ಚಳಿ, ಗಾಳಿ, ಮಳೆ ಎಲ್ಲ ಮಿಕ್ಸ್ ಮಿಕ್ಸ್ ಆಗೋ ಥರ ಬರ್ತಾ ಇದೆ. ನಮಗಂತೂ ಇಲ್ಲಿ ವೆದರ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಹೊತ್ತು ಬಿಸಿಲಿದ್ರೆ ಇನ್ನು ಸ್ವಲ್ಪ ಹೊತ್ತಿಗೆ ಮೋಡ, ಯಾವಾಗ ಮಳೆ ಬರುತ್ತೆ ಅದನ್ನು ಊಹೆನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಿನ್ನೆ ಆ್ಯಕ್ಚುಲಿ ನಾನು ವಿಡಿಯೋದಲ್ಲಿ ಹೇಳಿದ್ನಲ್ವ, ನಮ್ಮೂರಲ್ಲಿ ನವರಾತ್ರಿಗೆ ಈ ಥರ ಪೂಜೆ ಎಲ್ಲ ಮಾಡ್ತಾರಂತ. ಹೋಗೋಣ ಅಂತ ಎಲ್ಲ ಕೆಲಸ ಬೇಗ ಬೇಗ ಈ ರೆಸಿಪಿ ಮಾಡ್ತಾ ಇರೋ ಕಾರಣ ಏನು ಗೊತ್ತಾ, ಮಧ್ಯಾಹ್ನನೇ ಅಂದರೆ ಆಲ್ಮೋಸ್ಟ್ ಒಂದು 2:30 3 o'clock ಆ ಟೈಮ್ಗೆ ನಾನು ಅಡುಗೆ ಮಾಡ್ತಾ ಇರೋದು. ಯಾಕೆ ಅಂದರೆ ಸಾಂಬಾರು ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿಂದ ಮುದ್ದೆನೋ ಅಥವಾ ರೈಸೋ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಟ್ ನಾವು ಎಲ್ಲ ಮಾಡಿ ಪರಿಗೆ ಎಕ್ಸಾಮ್ ಬೇರೆ ಇತ್ತಲ್ವಾ, ಅವನಿಗೂ ಎಲ್ಲನೂ ಪ್ರಿಪೇರ್ ಮಾಡಿಸಿ ಹೋಗೋಣ ಅನ್ನೋಷ್ಟೊತ್ತಿಗೆ ಫುಲ್ಲು ಜೋರು ಮಳೆ. ಮಳೇಲಿ ಹೆಂಗೆ ಹೋಗೋಕ್ಕಾಗತ್ತೆ? ಛೇ, ಎಂಥ ಇದಾಯ್ತಪ್ಪ. ಸರಿ, ನಾಳೆ ಆದರೂ ಹೋಗೋಣ, ನಾಳೆ ಮೇ ಬಿ ಕೋಲಾಟ ಇರ್ಬೋದು, ಸೊ ನಾಳೆ ಆದರೂ ಹೋಗೋ ಅವಕಾಶ ಸಿಗಲಿ ಅಂತ. ಆಮೇಲೆ ನಮ್ಮೂರಲ್ಲಿ ದೇವ್ರುಗಳನ್ನೆಲ್ಲ ತರ್ತಾರೆ ಗೈಸು, ಅಲ್ಲೇ ಇಟ್ಟು 9 ದಿನ ಕಂಟಿನ್ಯೂಸ್ ಆಗಿ ಪೂಜೆ ಎಲ್ಲ ಮಾಡಿ, ಅಭಿಷೇಕ ಮಾಡಿ, ಅನ್ನದಾನ ಎಲ್ಲನೂ ಮಾಡ್ತಾರೆ. ಬಟ್ ನಾವು ಹೋಗೋದೇನು ಗೊತ್ತಾ, ಹೋಗ್ತೀವಿ, ಆ ದೇವಿ ದರ್ಶನ ಮಾಡ್ಕೋತೀವಿ, ನೋಡ್ತೀವಿ, ವಾಪಸ್ ಬರ್ತೀವಿ. ಯಾಕಂದರೆ ಮನೇಲಿ ಇವಾಗ ಎಕ್ಸಾಮ್ ಬೇರೆ ನಡೀತಾ ಇರೋದ್ರಿಂದ ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಹೋದ್ವಾ, ನೋಡಿದ್ವಾ, ದೇವ್ರ ದರ್ಶನ ಆಯಿತಾ, ಬಂದ್ವಾ, ಇಷ್ಟೇನೆ. ಸೊ ಮೊರ್ಸೊಪ್ಪು ನಮ್ಮ ಕಡೆ ಇದನ್ನು ನಾವು ಮೊರ್ಸೊಪ್ಪು ಅಂತೀವಿ, ನಿಮ್ಮ ಕಡೆ ಏನಂತ ಕರಿತೀರಿ ಕಮೆಂಟ್ ಮಾಡಿ. ಸೊ ಇದು ಹೇಗಂತಂದರೆ ಪಾಲಕ್ ಸೊಪ್ಪಿಂದನೂ ಮಾಡ್ಬೋದು, ಮಿಕ್ಸ್ಡ್ ಸೊಪ್ಪಿರುತ್ತೆ ಗೊತ್ತಾ, ಅದರಿಂದನೂ ಸಹ ಮಾಡಬಹುದು. ನಾನು ಸಾಂಬಾರು ಪುಡಿನ ಇವಾಗಲೇ ಹಾಕ್ಬಿಟ್ಟಿದ್ದೀನಿ, ಯಾಕೆ ಗೊತ್ತಾ, ಸೊಪ್ಪಿಗೂ ಸ್ವಲ್ಪ ಉಪ್ಪು ಖಾರ ಎಲ್ಲನೂ ಹಿಡೀಲಿ ಅಂತ ಹೇಳಿ ಅಷ್ಟೇನೆ. ಸೊ ಪರ್ಯಂತ್ಗಂತೂ ಈ ರೆಸಿಪಿ ತುಂಬ ಇಷ್ಟ. ಸೊಪ್ಪು ಹಳ್ಳಿಲಿದ್ದೀವಿ ಗೈಸ್ ನಾವು, ಆದ್ರೂ ನಮಗೆ ಸೊಪ್ಪು ಸಿಗ್ತಾ ಇಲ್ಲ. ಸಿಕ್ಕಿದ್ರೂ ಕಟ್ಟು 50 ರೂಪಾಯಿ ಹೇಳ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಬೆಳೆಯೋರೇ ಕಡಿಮೆ ಆಗಿದ್ದಾರೇನೋ, ಅದಕ್ಕೇ ಈ ಥರ ಸೀರಿಯಸ್ಲಿ ತುಂಬಾ ಒಂದು ರೀತಿ ಕಾಸ್ಟ್ಲಿ ದುನಿಯಾ ಅಂತ ಹೇಳ್ಬೋದು. 50 ರೂಪಾಯಿ ಈ ಪಾಲಕ್ ಕಟ್ಟು, ಅದು ನೋಡಿ ಬೆಂದಮೇಲೆ ಎಷ್ಟಾಗುತ್ತೆ. ಸೊ ಇಷ್ಟೇ ಗಾಯ್ಸ್, ಏನಂತ ಹೇಳೋದು, ಈ ಮೆರೆಯೋದು ಹಂಗೆಲ್ಲ ಮಾಡ್ತಾ ಇರ್ತಾರೆ ಗೊತ್ತಾ, ನಾನೇ ಎಲ್ಲ, ನನ್ನಿಂದನೇ ಈ ಪ್ರಪಂಚ ನಡೀತಾ ಇರೋದು, ನಾನಿಲ್ಲ ಅಂದರೆ ಏನೂ ಇಲ್ಲ ಅಂತ ಒಂದಷ್ಟು ಜನ. ಆಮೇಲೆ ಇದಕ್ಕೂ ನೀವು ಅಸ್ಯೂಮ್ ಮಾಡ್ಕೋಬೇಡಿ, ಯಾವಾಗಲೂ ನಾನು ಅವ್ರ ಬಗ್ಗೆನೇ ಮಾತಾಡ್ತೀನಿ ಅಂತ. ಗೈಸ್, ನನಗೂ 101 ಮೆಮೊರೀಸ್ ಇದೆ ಲೈಫಲ್ಲಿ. ಆ್ಯಂಡ್ ತುಂಬಾ ಕಹಿ ಘಟನೆಗಳು ನಡೆದಿದೆ ನನ್ನ ಜೀವನದಲ್ಲೂ. ಆ ಕೆಲವೊಂದನ್ನು ಕೆಲವೊಂದು ಸಾರಿ ಹೇಳ್ಕೋಬೇಕು ಅನ್ನಿಸ್ದಾಗ ನಾನು ಶೇರ್ ಮಾಡ್ತಿರ್ತೀನಿ. ನೀವು ಎಲ್ಲದಕ್ಕೂ ತಗೊಂಡೋಗಿ ಅದಕ್ಕೇ ಕನೆಕ್ಟ್ ಮಾಡಿ ಯಾಕೆ ಹಂಗೆ ಮಾಡ್ತೀರಾ ನಂಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಿನ್ನೆ ನಾನು ಆ ವಿಡಿಯೋ ಹಾಕಿದ್ದೆ ಗೊತ್ತಾ, ಬೊಗಳೋ ನಾಯಿ, ಯಾಕೆ ನೀವು ಅವ್ರಿಗೇ ಕನೆಕ್ಟ್ ಮಾಡ್ತೀರಾ? ಇವಾಗ ಅಟ್ ಪ್ರೆಸೆಂಟ್ ನಮ್ಮ ಮನೆ ಹತ್ರ ಎಷ್ಟು ಜನ ಉರ್ಕೋತಾ ಇದ್ದಾರೆ ಗೊತ್ತಾ, ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತಾಯಿದ್ದೀನಿ ಅಂತ. ನಾನು ಅವ್ರಿಗೂ ಹೇಳಿದ್ದೀನಿ, ಅವ್ರಿಗೇ ಅಂತ ಅಲ್ಲ, ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದು, ಪ್ರತಿದಿನ ಈ ಕಮೆಂಟ್ಗಳ ಬಗ್ಗೆ ಮಾತಾಡೋದಿದೆಯಲ್ಲ, ಇದು ಇನ್ನೂ ಹೆಸಿಟೇಟ್. ಅದಕ್ಕೇ ನಾನು ಇವಾಗ ಕಮೆಂಟ್ಸ್ ಎಲ್ಲನೂ ಯಾವುದು ಫಸ್ಟ್ ಕಮೆಂಟ್ಗಳು ಬರ್ತೋ ಅದು ಮಾತ್ರ ಇಟ್ಕೋತೀನಿ, ಎಲ್ಲ ಡಿಲೀಟ್ ಮಾಡಿ ಬಿಸಾಕ್ತಾ ಇರ್ತೀನಿ, ಮುಲಾಜೆ ಇಲ್ಲ ಅಷ್ಟೇ. ಆಮೇಲೆ ಅದಕ್ಕೂ ಹೇಳ್ತಾರೆ, ಅವ್ರ ಬಗ್ಗೆನೇ ಮಾತಾಡ್ತೀರಾ, ಇವ್ರ ಬಗ್ಗೆನೇ ಮಾತಾಡ್ತೀರಾ. ಗುರು, ನನ್ನ ಜೀವನದಲ್ಲಿ ನಡೆದಿರೋದನ್ನು ಶೇರ್ ಮಾಡ್ತಾ ಇರೋದು. ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಹೋಗಿ. ನಿಮಗೋಸ್ಕರ ಇಲ್ಲಿ ಯಾರೂ ಕಾಯ್ತಾ ಇಲ್ಲ. ನನ್ನನ್ನು ಇಷ್ಟಪಟ್ಟು ನೋಡೋರು ತುಂಬ ಜನ ಇದ್ದಾರೆ, ಪ್ರೀತಿ ಕೊಟ್ಟು ನೋಡೋರು. ಸೊ ಅವ್ರು ನೋಡ್ತಾರೆ ಸಾಕು, ಓಕೆನಾ? ಇದು ಕೆಲವೊಬ್ಬರಿಗೆ ಏನಂತಾರೆ, ದುರಂಕಾರ ಅನ್ನಿಸ್ಬೋದು. ಹೌದು, ಎಲ್ರಿಗೂ ದುರಂಕಾರ ಇದ್ರೇ ಬೆಳೆಯೋಕ್ಕಾಗೋದು. ನಮಗೂ ಇದೆ, ಏನೀಗ ನಿಮಗಿಲ್ವಾ? ಇರೋದಕ್ಕೆ ತಾನೇ ನೀವು ಇಷ್ಟೆಲ್ಲ ಬಂದು ಕಮೆಂಟ್ ಮಾಡ್ತಾ ಇರೋದು. ಸೊ ಸೊಪ್ಪು ನಾನು ಇವಾಗ ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂತಂದರೆ, ಇಲ್ಲಿ ಸೊಪ್ಪು ನೋಡ್ತಾ ಇದ್ದೀರಲ್ವಾ, ನೋಡೋಕ್ಕೆ ತುಂಬಾ ಫ್ರೆಶ್ ಆಗಿ 50 ರೂಪಾಯಿ ರೇಟ್ ಬೇರೆ ಆಯಿತಾ. ತೊಗೊಂಡು ಬಂದು ಎಲ್ಲ ಮಾಡಿ ಅದೇ ಬೆಂಕಿಗೆ ಕುಕ್ಕರಲ್ಲಿಟ್ಟು ಬೆಂಕಿ ಹಚ್ಚಿದ ತಕ್ಷಣ ಅದು ಹೇಗೆ ಸಣ್ಣಗಾಗತ್ತೆ, ಹಾಗೇನೆ ದೇವರ ದಯೆ ಇರೋ ಅಷ್ಟು ದಿನ ದಿಲ್ದಾರಾಗಿ ಚೆನ್ನಾಗಿ ಏನು ನಾನೇ ಎಲ್ಲ ಅಂತ ಮೆರಿಬೋದು. ಆದರೆ ದೇವ್ರಿಗೂ ರೆಸ್ಪೆಕ್ಟ್ ಕೊಡದೆ ತಾನು ಮಾಡಿದ್ದೇ ಸರಿ, ನಂದೇ ಪ್ರಪಂಚ ಎಲ್ಲನೂ ಅನ್ನೋ ಬಿಹೇವಿಯರ್ ಬಂತ ಮುಗೀತು ಅಲ್ಲಿಗೆ. ಇದಕ್ಕೊಂದು ಸ್ಮಾಲ್ ಕತೆ ಹೇಳ್ಬಿಡ್ತೀನಿ. ಒಂದು ಸತಿ ಒಂದಿಬ್ಬರು ಗಂಡು ಮಕ್ಕಳು, ಹೆಣ್ಮಕ್ಳಲ್ಲ ಗಂಡು ಮಕ್ಕಳು ಜಪ ಮಾಡ್ತಾ ಇರ್ತಾರೆ. ಅಂದರೆ ಕೃಷ್ಣ ಮಹಾಮಂತ್ರ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಒಂದು ಮಂತ್ರವನ್ನು ಜಪಿಸ್ತಾ ಇರ್ತಾರೆ. ಅವನ ಫ್ರೆಂಡು ಎಷ್ಟು ಬೇಗ ಜಪಮಾಲೆಯನ್ನು ಕಂಪ್ಲೀಟ್ ಮಾಡಿಬಿಡ್ತಾನೆ. ಅದಕ್ಕೆ ಇನ್ನೊಬ್ಬ ಕೇಳ್ತಾನೆ, ಇಷ್ಟು ಬೇಗ ನಿಂದು ಜಪಮಾಲೆ ಆಗೋಯ್ತಾ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಹಾಂ ಆಗೋಯ್ತು, ಜಸ್ಟ್ 2 ಮಿನಿಟ್ಸಲ್ಲಿ ಮಾಡಿಬಿಡ್ತೀನಿ ಅಂತ. ಆವಾಗ ಅವನು, ಹೌದಾ, 2 ಮಿನಿಟ್ಸಲ್ಲಿ ಹೆಂಗೆ ಮಾಡ್ತೀಯ ತೋರಿಸು ಅಂತ ಹೇಳಿ ಕೇಳ್ತಾನೆ. ಆವಾಗ ಅವನು ಹರೇ ಕೃಷ್ಣ ಹಿಂಗೆ ಹೇಳ್ತಾನೆ. ಸೊ ಹೇಳ್ತಾ ಹೇಳ್ತಾನೆ ಅವನಿಗೆ ಪ್ರಾಣ ಹಾರೋಗ್ಬಿಡುತ್ತೆ. ಸೊ ಹೋಗಿದ ತಕ್ಷಣ ಅಲ್ಲಿ ಸ್ವರ್ಗದ ದ್ವಾರಪಾಲಕದಲ್ಲಿ ನಿಂತಿರ್ತಾರೆ ಇಬ್ಬರು. ಸೊ ಇಲ್ಲ, ಓ ನಾನು ಆಲ್ರೆಡಿ ದೇವಲೋಕಕ್ಕೆ ಬಂದ್ಬಿಟ್ನಾ, ಇದು ಕೃಷ್ಣನ ಆಸ್ಥಾನ ಅಲ್ವಾ ಅಂತಾರೆ. ಹೌದು ಅಂತಾರೆ. ಅದಕ್ಕೆ ಅವ್ನು ಭಕ್ತ ಇದ್ಕೊಂಡು, ಹಾಂ ಹಾಗಿದ್ರೆ ನಾವು ಒಳಗಡೆ ಹೋಗ್ಬೋದು ಅಂತ. ಯಾಕೆ ಯಾಕೆ ನಿಂತ್ಕೊ ನಿಂತ್ಕೊ ಅಂತ ಅಡ್ಡ ಮಾಡ್ತಾರೆ. ಆಮೇಲೆ ಅವನು ಹೇಳ್ತಾನೆ, ಯಾಕೆ ನಾನು ಚೆನ್ನಾಗೆಲ್ಲ ಓದಿದ್ದೀನಿ, ಚೆನ್ನಾಗೆಲ್ಲ ಜಪನ ಪಠಿಸಿದ್ದೀನಿ, ಎಷ್ಟೋ ಜಪಮಾಲೆ ಕಂಪ್ಲೀಟ್ ಮಾಡಿದ್ದೀನಿ, ತಿನ್ನೋವಾಗ ಮಲಗೋವಾಗ ಫೋನ್ ನೋಡುವಾಗ ಎಲ್ಲ ಟೈಮಲ್ಲೂ ನಾನು ಜಪ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ದೇವ್ರ ಹತ್ರನೂ ಸಹ ಬಿಡೋದಿಲ್ಲ, ದ್ವಾರಪಾಲಕರನ್ನೇ ಹೇಳ್ತಾರೆ, ನೀನಿಷ್ಟು ಚೆನ್ನಾಗೆಲ್ಲ ಮಾಡಿದ್ಯಲ್ಲ, ಆದರೂ ನೀನು ಒಳಗಡೆ ನಾವು ಕಳಿಸ್ತಾ ಇಲ್ಲ, ಯಾಕಿರ್ಬೋದು ಯೋಚನೆ ಮಾಡು ಅಂತ. ಅದಕ್ಕೆ ಅವನು ಗೊತ್ತಿಲ್ಲ, ನನ್ನ ಪೂಜೆಯಲ್ಲಿ ಅಥವಾ ನನ್ನ ಒಂದು ಭಜನೆಯಲ್ಲಿ ಏನಾದರೂ ದೋಷ ಇದೆಯಾ ಹೇಳಿ ಅಂತ. ಅದಕ್ಕೆ ಅವನು ಹೀರೋನ್ ಹೇಳ್ತಾನೆ, ಬೆಲೆ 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 ಅಂತ ಮಾತಾಡ್ತಾನೆ. ಅದು ಆಪೋಸಿಟಲ್ಲಿರೋ ಅವನಿಗೆ, ನೀವೇನು ಹೇಳ್ತಾ ಇದ್ದೀರಾ, ನಂಗೆ ಅರ್ಥ ಆಗಿಲ್ಲ ಅಂತಾನೆ. ಆವಾಗ ಹೇಳ್ತಾನೆ ದ್ವಾರಪಾಲಕ, ಇದೇ ಥರನೇ ನೀನು ಮಾಡಿರೋ ಜಪ ನಮಗೇನೂ ಅರ್ಥ ಆಗಿಲ್ಲ, ನಮಗೇ ಅರ್ಥ ಆಗಿಲ್ಲ, ಇನ್ನು ಮಹಾನ್ ಶ್ರೀ ಕೃಷ್ಣನಿಗೆ ಅರ್ಥ ಆಗಿರುತ್ತಾ ನೋಡು, ನಿಂಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ, ಹೋಗಿ ಕರೆಕ್ಟಾಗಿ ಜಪ ಮಾಡಿ ದೇವ್ರ ಧ್ಯಾನ ಮಾಡಿ ಬಾ, ಆಗ ನಿನ್ನ ಕೃಷ್ಣನ ಪರಮಾತ್ಮನ ಪಾದಕ್ಕೆ ಕಳಿಸ್ತೀನಿ ಅಂತ ಹೇಳಿ. ಆಗ ಇವನು ಏನು ಸತ್ತೋಗಿರ್ತಾನಲ್ಲ ವಾಪಸ್ ಬರ್ತಾನೆ. ಬಂದ ಮೇಲೆ ಗೊತ್ತಾಗುತ್ತೆ ಅವನಿಗೆ, ದೇವರು ಅಂದರೆ ಅಷ್ಟು ಈಸಿ ಅಲ್ಲ, ಒಬ್ರನ್ನ ಹಾಳು ಮಾಡೋದಂದರೆ ಅಷ್ಟು ಈಸಿ ಅಲ್ಲ, ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೇ ಭಗವಂತನ ಒಂದು ಜಾಗದಲ್ಲಿ ನಮಗೆ, ಅಂದರೆ ಭಗವಂತನ ಪಾದದ ಹತ್ರ ನಮಗೆ ಜಾಗ ಇರುತ್ತೆ ಅಂತ ಆಗ ಅವನಿಗೆ ಗೊತ್ತಾಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನಕ್ಕೆ ನೋಡಿದ್ದೀನಿ ನಾನು, ತಾವೇ ಶ್ರೇಷ್ಠ ತಾವೇ ಎಲ್ಲ ಅಂತ ಹೇಳಿ ಆದಷ್ಟು ದೇವ್ರ ಮೊರೆ ನೋಡಿ. ದೇವ್ರು ಎಲ್ಲಿವರೆಗೂ ಕಾಯ್ತಾನೆ ಗೊತ್ತಾ? ನಮ್ಮಲ್ಲಿ ಸತ್ಯ ಇದ್ದು, ನಮ್ಮಲ್ಲಿ ಶ್ರದ್ಧಾ ಭಕ್ತಿ ಇದ್ದು, ನಾವು ಮಾಡ್ತಾ ಇರುವಂತಹ ಕೆಲಸ ಸಮಾನವಾಗಿ ಸರಿಯಾದ ದಾರಿಯಲ್ಲಿ ನಡ್ಕೋತಾ, ಯಾರಿಗೂ ಅನ್ಯಾಯ ಮಾಡದೆ, ಯಾರ ಹೊಟ್ಟೆ ಮೇಲೂ ಹೊಡಿದೆ ನಿಯತ್ತಾಗಿ ಜೀವನ ಮಾಡ್ತಾರಲ್ವ, ಅಂಥವರಿಗೆ ಕಷ್ಟಗಳು ಜಾಸ್ತಿ ಕೊಡ್ತಾರೆ. ಯಾಕೆ ಅಂದರೆ ಭಗವಂತನ ಪರೀಕ್ಷೆಯಲ್ಲಿ ಪಾಸಾಗಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಓಕೆ, ನಾವು ಎಕ್ಸಾಮ್ ಬರಿತೀವಲ್ಲ ಸ್ಕೂಲಲ್ಲಿ, ಅದು ಹೇಗೆ ಫಸ್ಟು ಲೆಸನನ್ನು ಕಲಿಸ್ತಾರೆ, ಆಮೇಲೆ ಎಕ್ಸಾಮ್. ಆದರೆ ಜೀವನದಲ್ಲಿ ಹಾಗಲ್ಲ, ಫಸ್ಟಿಗೆ ನಾವು ಎಕ್ಸಾಮನ್ನು ಬರೀಬೇಕು, ಅದಾದಮೇಲೆ ಜೀವನನೇ ತನಗೆ ತಾನೇ ಪಾಠ ಕಲಿಸುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನಕ್ಕಲ್ಲ, ಕೆಲವೊಬ್ಬರಿಗೆ ತಾನೇ ಎಲ್ಲ ಅಂತ ಮೆರೆಯೋ ತುಂಬ ಜನ ಇದ್ದಾರೆ ನಮ್ಮ ಅಕ್ಕಪಕ್ಕ. ಇವಾಗ ನೀವೂ ಅಷ್ಟೇ ಈ ವಿಡಿಯೋ ನೋಡ್ತಾ ಇರೋರು, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲೂ ಈ ಥರ ಜನ ಇರ್ತಾರೆ. ತಾನೇ ಎಲ್ಲ, ತಾನು ಹಾಕಿದ್ದೇ ಬಂಗಾರ, ತಾನು ತಗೊಂಡಿದ್ದೇ ಬಟ್ಟೆ, ತಾನು ಮಾಡಿದ್ದೇ ಸರಿ ಅನ್ನೋ ಥರ. ಅದೇ ಸ್ವಲ್ಪ ನಾವು ಅವ್ರಿಗಿಂತ ಕಡಿಮೆ ಇದ್ದಾಗ ನಮ್ಮನ್ನು ನೋಡೋ ರೀತಿಯೇ ಬೇರೆ ಇರುತ್ತೆ, ನಮಗೆ ಕೊಡೋ ಮರ್ಯಾದೆನೇ ಬೇರೆ ಇರುತ್ತೆ. ಸೊ ಇದೂ ಅಷ್ಟೇ, ಅವರ ಪಾಪದ ಮೂಟೆಗೆ ಲೆಕ್ಕ ಚುಕ್ತಾ ಆಗ್ತಾ ಹೋಗುತ್ತೆ. ನಾವು ನಿಮ್ಮ ಹತ್ರ ದುಡ್ಡು ಕೊಟ್ಟಿರ್ಬೋದು, ಯಾಕೆ ಅಂದರೆ ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೋ ಈ ಜನ್ಮದಲ್ಲಿ ನಿನಗದು ಸಿಕ್ಕಿದೆ. ಅದನ್ನು ಬಿಟ್ಟು ಇಲ್ಲ ಈ ಜನ್ಮದಲ್ಲಿ ನಾನೇ ಮಾಡಿರೋದು, ಎಲ್ಲ ನನ್ನಿಂದಾನೇ ಅನ್ನೋದು ತಪ್ಪಾಗತ್ತೆ. ಭಗವಂತನ ಲೀಲೆಯಲ್ಲಿ ಯಾವುದನ್ನ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗದೇ ಇಲ್ಲ. ಸೊ ಇಷ್ಟೂ ಪೀಠಿಕೆ ಯಾಕೆ ಅಂತ ಕೇಳೋದಾದರೆ, ಜನ ನಿಯತ್ತಾಗಿ ಒಳ್ಳೆ ದಾರಿಯಿಂದ ದೇವರನ್ನು ನಂಬಿ ನೀವೇನೇ ಕೆಲಸ ಮಾಡಿದರೂ ಸಕ್ಸಸ್ ಆಗೇ ಆಗತ್ತೆ. ಆಗಲಿಲ್ವಾ, ನೀವು ಮಾಡ್ತಾ ಇರುವಂತಹ ಕೆಲಸ ಏನೋ ದೋಷಪೂರಿತವಾಗಿದೆ, ಅದರಲ್ಲಿ ಏನೋ ಕಡಿಮೆ ಇದೆ, ಏನು ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡಿ ಮುಂದೆ ಹೋಗಿ. ಯಾಕಂದರೆ ತುಂಬ ಜನ ನನ್ನನ್ನು ಕೇಳೋ ಪ್ರಶ್ನೆಗಳು, ಅಕ್ಕ ನಂಗೆ ಇಷ್ಟು ಕಷ್ಟ ಇದೆ ಈ ಥರ ಆಲ್ಮೋಸ್ಟ್ ಎಲ್ಲ ಲೇಡೀಸು ತುಂಬ ಜನ ಕಮೆಂಟ್ ಮಾಡೋದು. ಅವ್ರ ಕಮೆಂಟ್ಗಳೆಲ್ಲ ಕೇಳಿದಾಗ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಸೊ ಅದಕ್ಕೆ ಒಂದೇ ದಾರಿ ಏನು ಗೊತ್ತಾ, ಇನ್ನೊಬ್ರನ್ನ ನೋಡಿ ನಾವು ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದಾಗಲಿ, ಅಯ್ಯೋ ಅವ್ರಿಗೆ ತಗೊಂಡ್ರು ನಾವಿದು ತಗೊಳ್ಳೋಣ, ನಮ್ಗೆ ಯಾಕಿದಿಲ್ಲ ಅನ್ನೋ ಥರ ಬಿಟ್ಟು ನಮ್ಮಲ್ಲಿ ಇರೋದನ್ನು ನಾವು ಸಂತೋಷವಾಗಿ ನಮ್ಮ ಹತ್ರ ಇದಿದೆ ಸಾಕು ನನಗಿದೆ ಜೀವನ ಅಂತ ಹೇಳಿ ಖುಷಿ ಪಡೋಣ, ಓಕೆನಾ? ಸೊ ಕೆಲಸ ಎಲ್ಲ ಆದಮೇಲೆ ನನಗೆ ಕಿಚನ್ ಕ್ಲೀನ್ ಆಗಿಬಿಡ್ಬೇಕು. ಸೊ ಪರ್ಯಂತ್ಗೆ ಎಕ್ಸಾಮ್ ಬೇರೆ ಇರೋದ್ರಿಂದ ಫಸ್ಟಿಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅವ್ನು ಬರೋಷ್ಟೊತ್ತಿಗೆ ಫ್ರೀ ಆಗಿಬಿಟ್ರೆ ಸೊ ಆವಾಗ ಈಸಿ ಆಗಿಬಿಡುತ್ತೆ ಓದ್ಸೋಕ್ಕೆಲ್ಲ. ಸೊ ಇನ್ನು ಅವನಿಗೆ ಓದಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಬಟ್ ಹೋಗೋಕ್ಕಾಗಲಿಲ್ಲ. It's okay, ನಾಳೆ ಹೋಗೋಣ ಅಂತ. ಗೈಸ್, ಈಗ ನವರಾತ್ರಿ ಬಗ್ಗೆ ತುಂಬ ಜನ ಕೇಳಿದ್ರಲ್ವ, ನವರಾತ್ರಿ ದಿನ ಯಾವ ಬಣ್ಣವನ್ನು ಹಾಕ್ಕೋಬೇಕು, ನೈವೇದ್ಯ ನೋಡಿ ಗೈಸ್, ನಾನು ಹೇಳೋದು ನಿಮ್ಮಲ್ಲಿ ಶಕ್ತಿ ಇದೆ, ನಾನು ಮಾಡಬಹುದು ಅನ್ನೋರು ನೈವೇದ್ಯನ ಇಟ್ಟು ಪೂಜೆ ಮಾಡಿ. ನೈವೇದ್ಯ ಮಾಡೋಕ್ಕಾಗದೇ ಇರೋರು ತುಂಬ ಜನ ಇದ್ದಾರೆ. ಯಾಕಂದರೆ ದುಡ್ಡಿರೋರ್ಗೆ ಮಾತ್ರ ದೇವರಲ್ಲ, ದುಡ್ಡಿಲ್ಲದೆ ಇರೋರ್ಗೂ ಅಷ್ಟೇ. ಪ್ರೀತಿಯಿಂದ ನಮ್ಮಲ್ಲಿ ಏನೇ ಇದ್ದರೂ ಇಟ್ಟು ಪೂಜೆ ಮಾಡೋರ್ಗೇ ಭಗವಂತ ಬೇಗ ಒಲಿಯೋದು. ಇದು ನಿಮ್ಮ ಮೈಂಡಲ್ಲಿ ಇರಲಿ, ಓಕೆನಾ? ಸೊ ಇನ್ನು ಇವತ್ತು ಸೋಮವಾರ ಅಲ್ವಾ, ಅಣ್ಣ ಹೂವನ್ನು ತಂದಿದ್ದರು. ಸೊ ಪರ್ಯಂತ್ಗೆ ಹಾಗೇ ಲೆಸನ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಕಟ್ಕೊಬಿಡೋಣ ಅಂತ ಹೇಳಿ ಇಲ್ಲಿ ಹೂವನ್ನು ಸಹ ಕಟ್ಕೋತಾ ಇದ್ದೀನಿ. ಈ ಹೂವು ಕಟ್ಟಿದಾಗೆಲ್ಲ ನಂಗೆ ಅನ್ಸೋದೇನು ಗೊತ್ತಾ, ಹೆಣ್ಣು ಮಕ್ಕಳು ಯಾರೆಲ್ಲ ಸ್ವಾಭಿಮಾನಿಯಾಗಿ ನನ್ನ ಕೈಯಲ್ಲಿ ಇದಾಗತ್ತೆ, ನಾನು ಮಾಡೇ ಮಾಡ್ತೀನಂತ ಒಂದು ಸತಿ ಛಲ ಹಿಡಿದು ನಿಂತರೆ ಅವರನ್ನು ಸೋಲ್ಸೋಕ್ಕೆ ಆ ದೇವರು ಬಂದರೂ ಸಾಧ್ಯ ಇಲ್ಲ. ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ಅಷ್ಟೂ ಶಕ್ತಿ ಇದೆ. ಅವರ ಮೆಂಟಲ್ ಅಂದರೆ ಅವರ ಮನಸ್ಸಲ್ಲಿ ಒಂದು ನಿರ್ಧಾರ ತಗೊಂಡ್ರೆ ಅದು ಸಾಧಿಸೋವರೆಗೂ ಬಿಡೋದಿಲ್ಲ. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳ ಮನಸ್ಥಿತಿ, ಅವರ ಮೈಂಡ್ಸೆಟ್ ಅಷ್ಟೂ ಸ್ಟ್ರಾಂಗ್ ಆಗಿರುತ್ತೆ. ಹೆಣ್ಮಕ್ಳನ್ನು ನಾವು ಧರಣಿಗೆ ಹೋಲಿಸ್ತೀವಿ, ಅವಳಿಗೆ ತಾಳ್ಮೆನೂ ಜಾಸ್ತಿ ಇರುತ್ತೆ, ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋ ಶಕ್ತಿನೂ ಇರುತ್ತೆ. ಎಲ್ಲ ಹೆಣ್ಮಕ್ಳಲ್ಲ, ಕೆಲವೊಬ್ರಿಗೆ ಮಾತ್ರನೇ. ಆಮೇಲೆ ಕೆಲವೊಬ್ಬರಿಗೆ ದುರಹಂಕಾರನೇ ತಲೆಗೆ ತುಂಬಿರುತ್ತೆ, ಅಂಥವ್ರಿಗೆ ಈ ಥರದ್ದು ಏನೂ ವರ್ಕ್ ಆಗಲ್ಲ, ಓಕೆ? ಆ ಥರ ಇಲ್ಲದೆ ಸಾಮಾನ್ಯವಾದ ಗೃಹಿಣಿಯರಿಗೆ ಆಲ್ಮೋಸ್ಟ್ ನೋಡಿದ ತಕ್ಷಣವೇ ಇವತ್ತು ಹೀಗೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಸೊ ಇನ್ನು ಹೂವು ಎಲ್ಲ ಕಟ್ಟಾದಮೇಲೆ ನೋಡಿ ಎಷ್ಟು ಮೊಳ ಆಗಿದೆ ಅಂತ ಹೇಳಿ 4 ಮೊಳ ಆಗಿದೆ. ಸೊ ಫಸ್ಟು ತುದಿಗಳು ಹೇಗೆ ಕಂಡಿಡ್ಕೊಳ್ಳೋದು ಅಂತಂದರೆ, ನಾನು ಈ ರೀತಿ ಆ ಪತ್ರೆದು ಒಂದು ಕಡ್ಡಿನ ಕಟ್ಕೊಬಿಡ್ತೀನಿ, ಸೊ that ಅದು ತುದಿ ಅಂತ ನಂಗೆ ಗೊತ್ತಾಗತ್ತೆ. ಸೊ ಓಕೆನಾ, ಇನ್ನು ಇದೆಲ್ಲ ಕೆಲಸ ಆಯಿತು. ಇನ್ನು ರಾತ್ರಿಗೆ ಊಟ ಮಾಡಿದ ಒಂದೇ ಕೆಲಸ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ನನ್ನ ಮಗನ ಜೊತೆಗೆ ಅವನಿಗೆ ಓದಿಸೋದು ಮಾಡೋದು ಇಷ್ಟೇನೇ ಆಯಿತು. ಸೊ ಈಗ ಬನ್ನಿ, ಕೊನೆಯವರೆಗೂ ನೋಡೋರಿಗೆ ಮಾತ್ರನೇ ಒಂದೊಳ್ಳೆ ಮಾಹಿತಿ ಇರುತ್ತೆ ಅಂತ ಹೇಳ್ತೀನಲ್ವ ಪ್ರತಿ ಸತಿ. ಸೊ ನವರಾತ್ರಿಯನ್ನು ಮಾಡ್ತಾ ಇರುವ ಯಾರಾದರೂ ಹೆಣ್ಮಕ್ಳು ಗಂಡ್ಮಕ್ಳು ಮಾಡ್ಬೋದು. ಹೊಸ್ಲು ಪೂಜೆಯನ್ನು ದಿನಾಗಲೂ ಮಾಡಿ, ಆಯಿತಾ? ಆದಷ್ಟು ಈ ನವರಾತ್ರಿಯಲ್ಲಿ ನಿಮ್ಮನ್ನು ನೀವು ಅಲಂಕಾರ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಆಯಿತಾ, ದೇವರಿಗೆ ಅಲಂಕಾರ ಪ್ರಿಯ. ದೇವರನ್ನು ನಾವು ಎಷ್ಟು ಅಲಂಕಾರ ಮಾಡ್ತೀವೋ, ನಮ್ಮನ್ನು ನಾವು ಅಲಂಕಾರ ಮಾಡಿಕೊಂಡು ಪೂಜೆಗಳನ್ನು ಮಾಡಿದಷ್ಟು ದೇವರು ಬೇಗ ಪ್ರಸನ್ನರಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈಗ ಬಣ್ಣಗಳಿಗೆ ಹೋಗ್ಬಿಡೋಣ. ಸೊ ಇಲ್ಲಿ ಡಿಸ್ಪ್ಲೇನು ನಾನು ಹಾಕಿರ್ತೀನಿ, ಯಾವ ದಿನಕ್ಕೆ ಯಾವ ಬಣ್ಣ. ಆದಷ್ಟು ಅವತ್ತಿನ ದಿನಕ್ಕೆ ಯಾವ ಬಣ್ಣ ಸೂಕ್ತನೋ ಆ ಬಣ್ಣವನ್ನು ಹಾಕಿ ಪೂಜೆ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ನೈವೇದ್ಯಕ್ಕೆ ನಿಮ್ಮ ಕೈಲಾದಷ್ಟು ಮಾಡಿ ಗೈಸ್. ಭಕ್ತಿ ಶ್ರದ್ಧೆ ಇದ್ದರೆ ನೀವು ಮಾಡೋ ಪೂಜೆ ನಿಜವಾಗ್ಲೂ ದೇವರಿಗೆ ತಲುಪುತ್ತೆ. Thank you so much for watching friends. Lots of love. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Lots of love.